ಒಂದು ಲೈವ್ ಸ್ಟ್ರೀಮ್ ಕಾರ್ಯಕ್ರಮ ಮಾಡ್ಲಿಕ್ಕಾಗ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನೆಟ್ವರ್ಕ್ನ ಸಮಸ್ಯೆ ಬರ್ತಾ ಇತ್ತು, ಡಿವೈಸ್ನ ಸಮಸ್ಯೆ ಬರ್ತಾ ಇತ್ತು, ಏನು ಅಂತ ಗೊತ್ತಾಗ್ತಾ ಇಲ್ಲ. ಅವಾಗಲಿಂದ ಸ್ವಲ್ಪ ಲೈವ್ ಸ್ಟ್ರೀಮ್ ಕಾರ್ಯಕ್ರಮ ಮಾಡಲಿಕ್ಕೆ ನೆಟ್ವರ್ಕ್ ಕನೆಕ್ಷನ್ ನಿಲ್ತಾ ಇರಲಿಲ್ಲ. ಈಗ ನಿಂತ ಹಾಗೆ ಕಾಣಿಸ್ತಾ ಇದೆ. ಆದರೆ ನಾನು ಯಾವುದು ಚೆನ್ನಾಗಿ ಟೆ ಸೆಟ್ ಮಾಡಲೇ ಇಲ್ಲ. ಹಳೆಯ ಎರಡು ತಂಬ್ಲೈನ್ಗಳಲ್ಲಿ ಎರಡು ಲೈವ್ ಸ್ಟ್ರೀಮ್ ಕಾರ್ಯಕ್ರಮಗಳು ಎಂಡ್ ಆಯಿತು. ಇದು ಮೂರನೆಯ ಲೈವ್ ಸ್ಟ್ರೀಮ್ ಕಾರ್ಯಕ್ರಮ, ಮೂರು ನಾಲ್ಕನೇ ಲೈವ್ ಸ್ಟ್ರೀಮ್ ತೆಕ್ಕೊಳ್ತಾ ಇರೋದು ಇವಾಗ. ಇದು ನಿಲ್ಲಬಹುದಾ, ನೆಟ್ವರ್ಕ್ ಕನೆಕ್ಷನ್ ಸರಿಯಾಗಿರಬಹುದಾ ಆಲೋಚನೆ ಮಾಡ್ತಾ ಇದ್ದೇನೆ. ಪಾಪ ಸುನೀಲ್ ಮೆಲೋಡಿಯಸ್ನವರು ಆವಾಗ ಲೈವ್ ಸ್ಟ್ರೀಮ್ ಕಾರ್ಯಕ್ರಮದಲ್ಲಿ ಬಂದು ಬಹಳಷ್ಟು ಮೆಸೇಜ್ಗಳನ್ನು ಹಾಕ್ಬಿಟ್ಟು ಹಾಗೆ ಹೊರಟು ಹೋದರು. ಇವಾಗ ನೋಡಿ ಯಾವುದು ಸೆಟ್ ಮಾಡಿಲ್ಲ, ಏನು ಮಾಡಿಲ್ಲ. ನೋಡೇ ಬಿಡೋಣ ಅದು ಏನು ನೆಟ್ವರ್ಕ್ ಪ್ರಾಬ್ಲಮ್ಮು ಅಂತ ಹೇಳ್ಕೊಂಡು ಮತ್ತೆ ವಾಪಸ್ಸು ರೀಜಾಯಿನ್ ಮಾಡಿದ್ದೀನಿ. ಈಗ ಕನೆಕ್ಟ್ ಆದ ಹಾಗೆ ಕಾಣಿಸ್ತಾ ಇದೆ. ಹ್ಮ್ ಸರಿ, ಇಂದಿನ ವಿಷಯ ಸ್ನೇಹಿತರೆ, ಒಂದು ಹಬ್ಬದ ವಾತಾವರಣ, ಉತ್ಸಾಹದ ವಾತಾವರಣ ಏನಿರಬೇಕು ಅದೆಲ್ಲ ಬಹಳಷ್ಟು ಗಂಭೀರ ಸ್ಥಿತಿಗೆ, ದುರಂತಗಳಲ್ಲಿ ಒಂದಾಗ್ತಾ ಇರೋದು ಬಹಳ ಬೇಸರದ ಸಂಗತಿ. ನೋಡಿ, ಗಣಪತಿಯನ್ನ ಇಡುವ ಮೊದಲೇನೆ, ಹಬ್ಬಗಳು ಪ್ರಾರಂಭವಾಗುವ ಮೊದಲೇನೆ ಆ ಒಂದು ವಿಷಯದಲ್ಲಿ ಜಾಗ್ರತೆಯನ್ನ ಹೇಳಬೇಕು ಅಂತ ನಾನು ಬಹಳ ಅಂದ್ಕೊಳ್ತಾ ಇದ್ದ ಹಾಗೇನೆ ನನಗೆ ಆ ಲೈವ್ ಸ್ಟ್ರೀಮ್ ಕಾರ್ಯಕ್ರಮ ಆ ನಡೆಸ್ಲಿಕ್ಕಾಗಿಲ್ಲ. ಆ ವಿಷಯದಲ್ಲಿ ಇಟ್ಬಿಟ್ಟು ಆ ವಿಷಯವನ್ನ ತಂಬ್ಲೈನ್ ಮಾಡಿ ಮಾಡಿ ಇಡ್ತಾ ಇದ್ದೆ ಬಿಟ್ರೆ ಅದನ್ನ ಪುಟಪ್ ಮಾಡಿ ನಾನು ಆ ಲೈವ್ ಸ್ಟ್ರೀಮ್ ಕಾರ್ಯಕ್ರಮ ಮಾಡಬೇಕು ಅಂತ ಅನ್ಕೊಂಡಿದ್ದೆ, ಆಗಿರ್ಲಿಲ್ಲ. ನೋಡಿ, ಈಗ ನಿನ್ನೆಯ ದಿನ ಹಾಸನದಲ್ಲಿ ಒಂದು ದುರಂತ ಸಂಗ ಸಂಭವಿಸಿದ ಮೇಲೆ ಈ ವಿಷಯವಾಗಿ ಮಾತನಾಡಬೇಕು ಅಂತ ಅನ್ನಿಸ್ತು. ಆ ಗಣಪತಿ ಇಟ್ಟ ಉತ್ಸವದ ದಿನದಿಂದನೇ ಬಹಳಷ್ಟು ಕಡೆಯಿಂದ ಹಲವಾರು ಮೆಸೇಜ್ಗಳು, ಆ ವಿಡಿಯೋಗಳು, ರೀಲ್ಸ್ಗಳನ್ನ ನೋಡ್ತಾ ಇದ್ದೇವೆ. ಎಷ್ಟೊಂದು ಆ ದುರಂತಗಳು ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ ಬಹಳ ಬೇಸರದ ಸಂ ಸಂಗತಿ ಅದು. ನಾವ್ ಅಂದ್ಕೊಳ್ತೇವೆ ಭಗವಂತ ನಮ್ ಜೊತೆಗಿದ್ದಾನೆ, ನಮ್ಮನ್ನ ರಕ್ಷಣೆ ಮಾಡ್ತಾನೆ ಅನ್ನೋ ಆ ಹುಚ್ಚು ಉತ್ಸಾಹದಲ್ಲಿ ಭಕ್ತಿಯ ಪರಾಕಾಷ್ಠೆ ಅಂತ ಅನ್ನೋದು ಒಂದ್ ಕಡೆ ಆದ್ರೆ, ಅಮಾಯಕರು ಬಹಳ ಬೇಸರ ಅದು. ಇದ್ದಕ್ಕಿದ್ದ ಹಾಗೆ ಒಂದು ಗಾಡಿ ಬಂದು, ಆ ಅಲ್ವಾ, ಬಹಳ ಬೇಸರ ಆಗೋಯ್ತದು. ಆ ಸನ್ನಿವೇಶದ ಚಿತ್ರ ನೋಡ್ಲಿಕ್ಕೆ ಆಗೋದಿಲ್ಲ. ಆ ಮತ್ತೆ ಮತ್ತೆ ಅದನ್ನ ನೋಡ್ಲಿಕ್ಕೆ ಆಗೋಲ್ಲ. ಆ ಏನು ಟಿವಿ ಚಾನೆಲ್ಗಳಲ್ಲಿ ಬರ್ತಾ ಇತ್ತು, ಅದನ್ನ ನಿಲ್ಲಿಸ್ಬಿಟ್ಟೆ. ಇದು ಒಂದೇ ಅಲ್ಲ, ಇನ್ನು ಹಲವಾರು ಕಡೆಯ ವಿಷಯಗಳು. ಒಂದು ಕಡೆ ಡಿ ಜೆ ಡ್ಯಾ ಡಿ ಜೆ ಸೌಂಡ್ಗೆ ಡ್ಯಾನ್ಸ್ ಮಾಡ್ತಾ ಮಾಡ್ತಾ ಇಬ್ರು ಆ ಮರಣ ಹೊಂದಿರೋ ವಿಷಯ ಬಂತು. ಆಮೇಲೆ ಇನ್ನೆಲ್ಲೋ ಒಂದ್ ಕಡೆ ಹಾ ಗದ್ದಲಗಳು ಶುರುವಾಗಿರೋದ್ ಬಂತು. ಇನ್ನೆಲ್ಲೋ ಒಂದ್ ಕಡೆ ಗಣಪತಿ ದೊಡ್ಡ ವಿಗ್ರಹ ನೋಡಿ ಸ್ನೇಹಿತರೆ, ಗಣಪತಿಯ ವಿಗ್ರಹಗಳನ್ನ ನೋಡಿ ಒಂದಿಷ್ಟು ಮುಂಜಾಗ್ರತೆ ಹೇಳ್ಬಿಡ್ತೇನೆ. ಆ ದೊಡ್ಡ ದೊಡ್ಡ ವಿಗ್ರಹಗಳನ್ನ ಮಾಡೋದು, ಅದನ್ನ ತೆಗೆದುಕೊಂಡು ವಿಸರ್ಜನೆಗೆ ಹೋಗುವ ಸಂದರ್ಭದಲ್ಲಿ ಅಥವಾ ತೆಗೆದುಕೊಂಡು ಬರ್ಬೇಕಾದ್ರೆ ಮುಕ್ಕು ಖಂಡಿತ ಆಗ್ಬಾರ್ದು. ನಮಗೆ ಚಿಕ್ಕ ವಿಗ್ರಹದಲ್ಲೇ ಗಣಪತಿ ಬಹಳ ಸುಂದರವಾಗಿ ಕಾಣಿಸ್ಕೊಂಡ್ರು ಆತನ ಭಕ್ತಿಗೆ ಏನು ಕೊರತೆ ಆಗೋದಿಲ್ಲ ನಮ್ಮ, ಅಲ್ವಾ? ದೊಡ್ಡ ದೊಡ್ಡ ವಿಗ್ರಹಗಳು, ಅದರ ಮೆರವಣಿಗೆ ಸಾವಿರಾರು ಗಟ್ಲೆ ಲಕ್ಷಾಂತರ ಜನರ ಮೆರವಣಿಗೆ, ಅದ್ರ ಜೊತೆಗೆ ದೊಡ್ಡ ಡಿ ಜೆ ಸೌಂಡು. ಇತ್ತೀಚಿನ ದಿನಗಳಲ್ಲಿ ಡಿ ಜೆ ಸೌಂಡು ಅನ್ನೋದು ಹೃದಯಕ್ಕೆ ಆಘಾತವನ್ ಮಾಡ್ತಾ ಇದೆ. ನೋಡಿ, ರಾಕೇಶ್ ಅನ್ನುವಂತಹ ಆ ಕಾಮಿಡಿ ಕಿಲಾಡಿ ಹುಡುಗ ನೃತ್ಯ ಮಾಡ್ತಾ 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 ಹುಚ್ಚು, ರಕ್ತದ ಒತ್ತಡ ಹೆಚ್ಚು ಕಡಿಮೆ ಆಗತ್ತೆ. ಆಮೇಲೆ ಈ ಭಕ್ತಿಯ ಪರಾಕಾಷ್ಠೆ ಅನ್ನೋದು ಹಾಗೆ ಏನಾಗ್ತಾ ಇದೆ ಹಿಂದೆ ಮುಂದೆ ಆಲೋಚನೆ ಮಾಡುವಷ್ಟು ನಮ್ಮ ಮನಸ್ಸು ಆ ಕೇಳೋದೇ ಇಲ್ಲ. ಹಾಗೆ ಒತ್ತಡಕ್ಕೆ ಸಿಲುಕಿ ಯಾಕೆ ಮಾಡ್ಕೊಳ್ಬೇಕು? ಒಂದ್ ಸ್ವಲ್ಪ ಇರ್ಲಿ, ಡಿ ಜೆನೆ ಹಾಕೊಳ್ಳಿ, ಶಬ್ದವನ್ ಸ್ವಲ್ಪ ಕಡಿಮೆ ಮಾಡ್ಕೊಳ್ಬೋದು ಅಲ್ವಾ? ಶಬ್ದ ಆ ಹೇಳ್ತಾರೆ ಏನು, ಶಬ್ದ ಮಾಲಿನ್ಯ ಅಂತ. ನಮಗೆ ಮಾಲಿನ್ಯ ಆಗ್ಬಾರ್ದು. ಶಬ್ದ ಅನ್ನೋದು ಕಿವಿಗೆ ಮತ್ತೆ ಹೃದಯಕ್ಕೆ ಮನಸ್ಸಿಗೆ ತಂಪು ಕೊಡುವ ಹಾಗಿರ್ಬೇಕು ಅಲ್ವಾ? ಮಾಲಿನ್ಯ ಆಗ್ಬಾರ್ದು. ನೋಡಿ, ಶಬ್ದ ಮಾಲಿನ್ಯ ಅನ್ನೋದು ಕೂಡ ಒಂದು ಇದೆ. ಅದು ಕಿವಿಗಳ ಟಮಟೆ ಮತ್ತೆ ಹೃದಯದ ಬಡಿತಕ್ಕೆ ಬಹಳ ದೊಡ್ಡ ಹೊಡೆತ. ಇದನ್ನ ಸ್ವಲ್ಪ ಜಾಗ್ರತೆಯಿಂದ ತಿಳ್ಕೊಳ್ಳಿ. ಡಿ ಜೆ ಎಂಜಾಯ್ ಮಾಡಿ, ಹಾಕೊಳ್ಳಿ, ಎಲ್ಲದೂ ಮಾಡಿ. ಹುಚ್ಚೆದ್ದು ಕುಣಿಯೋದು ಅವಶ್ಯಕತೆ ಭಗವಂತನಿಗೂ ಇಷ್ಟ ಇಲ್ಲ ಅಲ್ವಾ? ಹುಚ್ಚೆದ್ದು ಕುಣಿಯೋದ್ ಬೇರೆ, ಕುಣಿಯೋದ್ ಚಂದ, ನೃತ್ಯ ಚಂದ, ಹುಚ್ಚೆದ್ದು ಕುಣಿಯೋದು ತಪ್ಪು. ಅಂದ್ರೆ ಈಗ ನಿನ್ನೆಯ ಸಮಯಕ್ಕೆ ಮಾತ್ರ ನಾನು ಅಳವಡಿಕೆ ಮಾಡ್ಕೊಂಡು ವಿಷಯ ತಿಳಿಸ್ತಾ ಇಲ್ಲ. ಸಂಪೂರ್ಣ ಒಂದು ಉತ್ಸಾಹ, ಉತ್ಸವಗಳು ಉತ್ಸಾಹ ಆಮೇಲೆ ನಿರುತ್ಸಾಹ ಆಗ್ಬಿಡತ್ತೆ. ಮುಂದಿನ ವರ್ಷ ನಮಗೆ ಭಗವಂತನನ್ನು ಇಟ್ಟು ಪೂಜೆ ಮಾಡ್ಲಿಕ್ಕೇನೆ ಒಂದ್ ರೀತಿ ಭಯ, ಆತಂಕ, ಕಿರಿಕಿರಿ ಅನಸತ್ತೆ. ಆ ಒಂಥರ ಮೌನ. ನೋಡಿ, ಸ್ಮಶಾನ ಮೌನವನ್ನ ನಾವು ತಂದ್ಕೊಳ್ಬಾರ್ದು ಹಬ್ಬದ ಉತ್ಸಾಹದಲ್ಲಿ. ಸಣ್ಣಗ ಹಾಕೊಳ್ಳೋದು, ಕುಣಿ ಕುಣಿತವನ್ನ ಕೂಡ ತಾಳಕ್ಕೆ ಸರಿಯಾಗಿ ಹಾಕೋದ್ ಬೇರೆ, ಎರ್ರ ಬಿರ್ರಿ ಕುಣಿಯೋದ್ ಬೇರೆ ಕಣ್ರಿ. ಅದ್ರಲ್ಲಿ ನನಗ್ ಬಹಳ ಬೇಜಾರಾಗೋದು ಏನ್ ಗೊತ್ತಾ ಸ್ನೇಹಿತರೆ, ನೀವು ಕುಡಿತವನ್ನ ಸಾರ್ವಜನಿಕ ಭಗವಂತನ ಉತ್ಸವದಲ್ಲಿ ಕುಡಿತ ಮಾಡ್ಕೊಂಡು ಕುಡಿಯೋದು, ಕುಡಿದು ಬಿಟ್ಟು ಕುಣಿಯೋದು, ಹಾ ತಪ್ಪು. ಅಂದ್ರೆ ಆ ಹಲವಾರು ಕಡೆಯ ವಿಷಯಗಳನ್ನ ನಾನು ತಕೊಳ್ತಾ ಇದ್ದೀನಿ. ನಿನ್ನೆಯ ದುರಂತ ಆಗೋಯ್ತು ಹ್ಮ್ ಹಾಸನದಲ್ಲಿ. ಅದರಲ್ಲಿ ಟ್ರಕ್ ಡ್ರೈವರ್ನ ಏನೋ ದೊಡ್ಡ ಫಾಲ್ಟು ಅಂತ ಹೇಳ್ತಾ ಇದ್ದಾರೆ, ಡ್ರಿಂಕ್ ಅಂಡ್ ಡ್ರೈವ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ತುಂಬಾ ಆ ವಿಡಿಯೋದಲ್ಲಿ ನೋಡಿದ್ರೆ ಆತ ಆ ತುಂಬಾ ದೂರದಿಂದನೇ ಬ್ರೇಕ್ ಫೇಲ್ಯೂರ್ ಆದ ಹಾಗೆ ತುಂಬಾ ದೂರದಿಂದನೇ ಬೇರೆ ಗಾಡಿಗಳಿಗೆಲ್ಲ ಗುದ್ಕೊಂಡ್ ಗುದ್ಕೊಂಡ್ ಬಂದಿರೋ ದೃಶ್ಯಾವಳಿಗಳು ಕಾಣಿಸ್ತಾ ಇದೆ. ಯಾರಿಗೂ ಕೂಡ ತಕ್ಷಣ ಸರ್ದುಕೊಂಡು ಹೋಗ್ಲಿಕ್ಕೂ ಕೂಡ ಆಗದೆ ಇರುವಂತಹ ಪರಿಸ್ಥಿತಿ. ಒಂದು ಡಬಲ್ ರೋಡ್ ಇರ್ಬೇಕಾದ್ರೆ ಆ ಡಬಲ್ ಅಲ್ವಾ, ಡಬಲ್ ವಾಹನಗಳು ಓಡಾಡುವ ರೋಡು ಇರ್ಬೇಕಾದ್ರೆ ಒಂದು ರೋಡನ್ನ ಆ ವೆಹಿಕಲ್ ಓಡಾಡ್ಲಿಕ್ಕೆ ಜನರು ಅವಕಾಶ ಮಾಡ್ಕೊಡ್ಬೇಕಲ್ವಾ? ಒಂದು ಅದು ಆ ಆತ ನಿಂತು ನಿಂತಲ್ಲಿಂದನೇ ಬಂದೇನು ಹೊಡೆದಿಲ್ಲ. ಅಚಾನಕ್ ಆಗಿರುವಂತಹ ದುರ್ಘಟನೆ ಮುಂದಿನ ಸಮಯದಲ್ಲಿ ಜನರು ಜಾಗ್ರತೆಯಾಗಿರ್ಬೇಕು ಅಲ್ವಾ? ಮುಂದೆ ನಡಿಬೇಕಾದ್ರೆ ಒಂದು ಅನುಭವಕ್ಕೆ ಪಾಠ ಇದು. ಇಡೀ ಪ್ರಪಂಚಕ್ಕೊಂದೇ ಅಲ್ಲ, ಇಡೀ ಪ್ರಪಂಚಕ್ಕೆ ಅನುಭವಕ್ಕೆ ಒಂದೊಂದು ಪಾಠಗಳು ಕಾಣಿಸ್ಕೊಳ್ಳತ್ತೆ. ಇಂತಹ ಘಟನೆ ಇದುವರೆಗೂ ಎಲ್ಲೂ ಆಗಿರೋದು ನಾವು ಕೇಳಲಿಲ್ಲ. ಹಾಸನದಲ್ಲೇ ಪ್ರಥಮ ಆ ಭಗವಂತನ ಮೆರವಣಿಗೆ ಹೋಗುವಾಗ ಬಂದು ಧಡಾರನೆ ಗುದ್ದಿ ಇಷ್ಟು ಜನರ ಸಾವು ಕಂಡಿರೋದು ಇದು ಪ್ರಥಮ. ಆ ಬಹಳ ಬೇಸರ ಆಗತ್ತೆ. ಒಂದು ಆ ಇದ್ರ ಜೊತೆಗೆ ಇನ್ನಷ್ಟು ಹೇಳ್ಬಿಡ್ತೇನೆ. ಇನ್ನೊಂದ್ ಕಡೆ ಆಯ್ತು, ಬೇರೆ ಒಂದು ಇನ್ನೊಂದು ದುರಂತ. ಸಂಪೂರ್ಣ ದೊಡ್ಡ ಗಣಪತಿ, ಏನೊಂದು ಹದಿನೈದು ಇಪ್ಪತ್ತು ಅಡಿಯ ಗಣಪ ದಡಾಲ್ ಅಂತ ಬಿದ್ಬಿಟ್ಟ. ಆ ಬಹಳ ಬೇಜಾರಾಯ್ತು. ಯಾಕೆ ಒಂದು ಐದು ಆರು ಅಡಿ ಎತ್ತರದ ಗಣಪತಿಯ ವಿಗ್ರಹಗಳನ್ನ ಇಟ್ಕೊಂಡು ಪೂಜೆ ಮಾಡ್ಲಿಕ್ಕೆ ಆಗೋದಿಲ್ವಾ? ಸಾರ್ವಜನಿಕವಾಗಿ ಯಾಕೆ ದೊಡ್ಡ ದೊಡ್ಡ ಮಾಡ್ಕೊಳ್ಬೇಕು? ದೊಡ್ಡದ್ರಲ್ಲೂ ಇರೋದು ಗಣಪತಿನೇ, ಚಿಕ್ಕ ವಿಗ್ರಹದಲ್ಲಿರುವವನು ಗಣಪತಿನೇ ಅಲ್ವಾ? ಆ ಉತ್ಸಾಹವನ್ನ ಭಂಗ ಮಾಡ್ಕೊಳ್ಳೋದ್ ಯಾಕೆ? ಆಮೇಲೆ ಅದನ್ನ ಎತ್ತಿ ನೀರಿಗೆ ಹಾಕ್ಲಿಕ್ಕೆ ಆಗದೆ ಒದ್ದಾಡೋದ್ ಯಾಕೆ? ಬೇಸರ ಆಗೋದಿಲ್ವಾ? ಅಲ್ಲ, ಜನರು ಸರ್ ಯಾರವರು ಯಾರದು ಓಡ್ಕಾ ಯಾರೋ ಇದ್ದಾರೆ, ತೇಜಸ್ವಿ ಅವರು ಸೈಡ್ ಇದಾರಂತೆ.
ಬಹಳ ಬೇಜಾರಾಗತ್ತೆ. ದೊಡ್ಡ ಗಣಪತಿಯಲ್ಲಿರೋದು ಗಣಪತಿನೇ ಗಣಪತಿನೇ, ಚಿಕ್ಕದ್ರಲ್ಲಿರೋನು ಕೂಡ ಗಣಪತಿನೇ. ಒಂದು ಐದಾರು ಅಡಿ ಎತ್ತರ. ನೋಡಿ, ಮುಂದಿನ ದಿನಗಳಲ್ಲಿ ಸರ್ಕಾರ ತಾನಾಗಿನೇ ಸ್ವಲ್ಪ ಇದ್ರ ಬಗ್ಗೆ ಗಮನ ಹರಿಸಲೇಬೇಕಾಗತ್ತೆ. ಯಾಕೆ ಅಂದ್ರೆ ಜನರ ಸಾವು ನೋವನ್ನ ಭರಿಸುವಂತಹ ಶಕ್ತಿ ಹಣದಿಂದ ಆಗೋದಿಲ್ಲ. ನೋಡಿ, ಹಣ ಕೊಟ್ಟು ಬಿಡ್ತಾರೆ ಅಂತ ಹೇಳಿದ್ರೆ ಒಂದು ಸಮಸ್ಯೆಗೆ ಪರಿಹಾರ ಖಂಡಿತ ಅಲ್ಲ. ನೀವ್ ಅನ್ಕೊಳ್ಬೋದು, ಓ ಸರ್ಕಾರ ಇಷ್ಟು ಹಣ ಕೊಟ್ಬಿಡ್ತು, ದುರಂತ ಆಗಿದೆ, ಮನುಷ್ಯನ್ ಪ್ರಾಣ ವಾಪಸ್ ಬರತ್ತಾ? ಇಲ್ಲ ಅಲ್ವಾ? ಅದಕ್ಕೆ ಮುಂಜಾಗ್ರತಾ ಕ್ರಮವನ್ನ ಮುಂದಿನ ದಿನಗಳಲ್ಲಿ ಸರ್ಕಾರ ಕೈಗೊಳ್ಬೇಕು. ಮೊದಲನೇದಾಗಿ ಏನು ಅಂತ ಹೇಳಿದ್ರೆ, ತುಂಬಾ ದೊಡ್ಡ ದೊಡ್ಡ ಗಣಪತಿಗಳನ್ನ ಮಾಡ್ಲಿಕ್ಕೆ ಅವಕಾಶ ಖಂಡಿತ ಕೊಡ್ಬಾರ್ದು. ಏನ್ ಮನೆಯಷ್ಟು ದೊಡ್ಡ ಗಣಪತಿಗಳು, ಒಂದೊಂದು ಮನೆಗಳಷ್ಟು ದೊಡ್ಡ ಗಣಪತಿಗಳನ್ನ ಮಾಡುವಂತಹ ಹುಚ್ಚು ಹುಮ್ಮಸ್ಸು, ಉತ್ಸಾಹ ಅಲ್ಲ, ಅದು ಭಕ್ತಿ ಅಂತ ಅನ್ಕೊಳ್ಳೋಣ. ಆದ್ರೂ ಬೇಡ. ದುರಂತಗಳಾದಾಗ, ಗಣಪತಿಗೆ ಮುಕ್ಕಾದಾಗ ಆ ಪೂಜೆ ಪುನಸ್ಕಾರಗಳಿಗೆಲ್ಲ ಒಂದು ಗೌರವ ಅಥವಾ ಘನತೆ ಉಳಿಯೋದಿಲ್ಲ. ಭಗವಂತನನ್ನ ಆರಾಧನೆ ಮಾಡ್ಬೇಕಾದ್ರೂ ಕೂಡ ನಾವು ಜಾಗ್ರತೆಯನ್ನು ವಹಿಸ್ಕೊಳ್ಬೇಕಾಗತ್ತೆ, ಗೊತ್ತಾಯ್ತಲ್ಲ? ಒಂದು ಐದು ಆರು ಅಡಿ ಎತ್ತರ, ನಮ್ಮಷ್ಟು ಎತ್ತರ ಇದೆ ಅಂದ್ರೆ ಒಂದು ಐದಾರು ಜನ ಸೇರ್ಕೊಂಡು ಗಣಪನನ್ನ ಎತ್ಲಿಕ್ಕಾದ್ರೂ ಆಗ್ಬೋದು, ತೆಗೆದುಕೊಂಡು ಹೋಗಿ ನೀರಲ್ಲಿ ಬಿಡ್ಲಿಕ್ಕಾದ್ರೂ ಆಗ್ಬೋದು, ಉತ್ತಮ. ಮತ್ತೆ ನಮ್ಮ ಸಿಟಿ ಕಡೆ, ಹಾ ಬೆಂಗಳೂರಿನಂತಹ ಸಿಟಿಯಲ್ಲಂತೂ ಪಟಾಕಿಗಳ ಅಬ್ಬರ, ಅವುಗಳನ್ನ ನಿಷೇಧ ಮಾಡದೇ ಇದ್ರೆ ನೋಡಿ, ನೀವು ಹುಚ್ಚೆದ್ದು ಕುಣಿದು ಜೀವಕ್ಕೆ ಅಪಾಯ ಮಾಡ್ಕೊಳ್ತಾರೆ ಅಂದಾಗ ಅದನ್ನ ಸರ್ಕಾರ ಆಟೋಮೆಟಿಕ್ಲಿ ನಿಷೇಧ ಮಾಡ್ಬಿಡತ್ತೆ ಅಲ್ವಾ? ಹ ಮರಣ ಆಗೋದು, ದುರಂತಗಳು ಸಂಭವಿಸೋದು ಹೆಚ್ಚೆಚ್ಚು ಆಗತ್ತೆ ಅಂತ ಹೇಳಿದಾಗ, ಮತ್ತೆ ಅದ್ರೊಳಗೆ ಮುಖ್ಯವಾಗಿ ನೋಡಿ, ಸಾರ್ವಜನಿಕ ಗಣಪತಿ ಅಂತ ಹೇಳಿದ ಕೂಡ್ಲೆ ಡ್ರಿಂಕ್ಸ್, ಕುಡಿತ ಜೊತೆಗೆ ಕುಣಿತ, ಕುಡಿತದ ಜೊತೆ ಕುಣಿದ್ರೆ ನೋಡಿ, ಇದು ಆಗಿರೋದ್ ಬೇರೆ, ನಿನ್ನೆಯ ಘಟನೆ ಬೇರೆ. ನಾನು ಇದಕ್ಕಿಂತ ಮೊದ್ಲು ಮಾತನಾಡ್ಬೇಕು ಅಂತ ಅನ್ಕೊಂಡಿದ್ದಿದು, ಎಷ್ಟೋ ಜನ ಮಕ್ಕಳು, ಯುವ ಹುಡುಗರು ಕುಡಿದು ಬಿಟ್ಟು ಗಣಪತಿಯ ವಿಸರ್ಜನೆ ಅಥವಾ ಗಣಪತಿಯನ್ನ ತರುವಾಗ ಕುಡಿದ್ಕೊಂಡು ಕುಣಿತ ಮಾಡ್ತಾ ಮಾಡ್ತಾ ಬಿದ್ಕೊಂಡು ಸೊಂಟ ಗಿಂಟ ಮುರ್ಕೊಂಡೋವಿದಾವೆ, ಕೈಕಾಲ್ ಮುರ್ಕೊಂಡವ್ರಿದ್ದಾರೆ. ಪಟಾಕಿ ಹಚ್ಬೇಕಾದ್ರೆ ಮೊನ್ನೆ ನೋಡಿ ಯಾರೋ ಒಬ್ರು ಪೊಲೀಸ್ನವ್ರಿಗೆ ಅರ್ಧ ಕೈ ಬೇರೆ ಸಂಪೂರ್ಣ, ಪಾಪ ಪೊಲೀಸ್ನವರಿಗೆ, ಅಲ್ಲಿ ಸೆಕ್ಯೂರಿಟಿಗೆ ಬಂದಿರುವಂತಹ ಪೊಲೀಸ್ನವರ ಕೈ ಸುಟ್ಟು ಹೋಗ್ಬಿಟ್ಟಿದೆ. ಇಂಥದ್ದೆಲ್ಲ ಆಗತ್ತೆ. ಚಿಕ್ಕ ಚಿಕ್ಕ ಮಕ್ಕಳಂತೂ ಎಷ್ಟೆಷ್ಟು ಗಾಯಗಳು ಆಗಿದಾವೋ ಇದುವರೆಗೂ ಆಗಿರೋದು. ಇವೆಲ್ಲವುಗಳಿಂದ ಏನ್ ಮಾಡ್ಬೇಕು? ಮನುಷ್ಯ ಪಾಠ ಕಲಿಬೇಕಲ್ವಾ? ದುರಂತ ಆಗ್ತಾ ಇದೆ ಅಂತ ಹೇಳ್ದಾಗ ಅವೇನು ಮಾಡ್ದೆ. ಆ ಶ್ರೀನಿವಾಸ್ ಹೆಗ್ಡೆ ಅವರು, the Telangana government are giving free T V. Okay okay ನಮ್ಗೂ ಒಂದು ಪೋಸ್ಟ್ ಮಾಡ್ಬಿಡಿ. <laughs> ನಮ್ಗೆ ತೆಲಂಗಾಣ ಇದು ಫ್ರೀ ಟಿವಿ ಕೊಡ್ತಾ ಇದಾರಂತೆ, ನಮಗೂ ಒಂದು ಪೋಸ್ಟ್ ಮಾಡ್ಬಿಡಿ ಟಿವಿ, ನಮಗೂ ಅವಶ್ಯಕತೆ ಇದೆ. <laughs> ಓಕೆ, ಅದ್ ಬೇಡ. ಇವತ್ತು ಭಯಂಕರವಾಗಿರುವಂತಹ ಒಂದ್ ಸತ್ಯದ ಜೊತೆಗೆ ನಾನ್ ಮಾತನಾಡ್ತಾ ಇದ್ದೇನೆ, ಗಮನಿಸ್ಕೊಂಡಿರಿ. ಆ ಚಿಕ್ಕ ಯಲ್ಲಪ್ಪ ಅವರು ಸೈಡ್ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಧನ್ಯವಾದಗಳು ಸರ್. ಕುಡಿದುಕೊಂಡು ಯಾವ ಭಗವಂತ ನಿಮ್ಗೇನಾದ್ರೂ ಕುಡ್ಕೊಂಡ್ ಬಂದ್ ಕುಣೀರಿ, ನಿಮ್ ಕೈಕಾಲ್ ಮುರ್ಕೊಳ್ಳಿ ಅಂತ ಹೇಳ್ತಾನೇನ್ರಪ್ಪ? ಹ, ಕುಡ್ದ್ಕೊಳ್ಳೋದು, ಪಟಾಕಿ ಹೊಡಿಯೋದು, ಯಾರ್ಯಾರ್ದೋ ಮೈ ಮೇಲೆ, ಹ ಕೌಜಿ ಗದ್ಲಗಳು ದೊಡ್ಡದಾಗಿ ಹಾಕೋ ಅವಶ್ಯಕತೆ ಏನಿದೆ? ಡಿಜೆಗಳು ಓಕೆ, ಎದೆಯನ್ನು ಒಡೆದು ಹೋಗುವಷ್ಟು ಕುಣಿಯುವ ಅಗತ್ಯ ಉಂಟಾ? ಅಲ್ಲ, ಹಬ್ಬ ಮಾಡಿ, ಸಾರ್ವಜನಿಕ ಹಬ್ಬ, ನಮ್ಮೆಲ್ಲರ ಒಗ್ಗಟ್ಟಿಗೆ ಗಣಪತಿ ಬಂದ್ರೆ ನಮಗೆ ಸಂತೋಷ. ನಮಗೆ ನೀವು ಒಂದ್ ಹೇಳ್ತೀರಾ, ನಮ್ಮ ಚಿಕ್ಕಂದಿನಲ್ಲಿ ಸಾರ್ವಜನಿಕ ಗಣಪತಿಯನ್ನು ಕರ್ಕೊಂಡೋದ್ರೆ ನಾವ್ ಅಳೋದು ಅಳೋದು ನಾವು, ಅದನ್ನ ಹೋಗಿ ನೀರಿಗೆ ಹೊತ್ತಾಕ್ತಾರೆ ಅಂತ. ಎರಡು ದಿನ ಸ್ಮಶಾನ ಮೌನ ಮನೆಯಲ್ಲಿ ನಮ್ಗೆ, ಮಕ್ಳಿಗೆ, ನಮಿಗಳು ದಿನಾ ಹೋಗಿ ಪ್ರಸಾದ ತಿನ್ಕೊಂಡು ಭಗವಂತನ ದರ್ಶನ ಮಾಡ್ಕೊಂಡ್ ಬರ್ತಾ ಅಲ್ಲಿ ಆಗುವಂತಹ ಕಾರ್ಯಕ್ರಮಗಳೆಲ್ಲ ನೋಡ್ತಾ ಇರ್ಬೇಕಾದ್ರೆ ಐದು ದಿನ ಇಟ್ಕೊಂಡು ಆ ಕರ್ಕೊಂಡು ಹೋಗ್ತಾರೆ ಗಣಪತಿನ ಹೋಗಿ ನೀರಲ್ಲಿ ಬಿಡ್ತಾರೆ ಅಂದ್ರೆ ನಮಗಳು. ನಾವು ಮನೇಲಿ ಬಂದು ಯಾಕಮ್ಮ ಅವನಿಗೆ ಬಿಡ್ತಾರೆ ಅಂತ ಅಳೋದ್ ನಾವು. ಅಪ್ಪಂಗೆ ಹೇಳೋದು, ಬಿಡೋದ್ ಬೇಡ, ಅಷ್ಟು ಚಂದದ ಬಣ್ಣ ಮಾಡಿದ್ದಾರೆ, ಅಷ್ಟ್ ಚಂದ ಅಲಂಕಾರ ಮಾಡಿದ್ದಾರೆ, ಬಿಡೋದ್ ಬೇಡ ಅಂತ ಹೇಳು, ಬಿಡೋದ್ ಬೇಡ ಅಂತ ಹೇಳು. ಇಷ್ಟು ಮುಗ್ಧತೆ ಇರುತ್ತೆ ಮಕ್ಕಳಲ್ಲಿ. ಆ ಮಕ್ಕಳ ಮುಗ್ಧತೆಯನ್ನಾದ್ರೂ ಗಮನದಲ್ಲಿಟ್ಕೊಳ್ಳಿ. ಅಂದ್ರೆ ಬಿಡ್ಬೇಡಿ ಅಂತ ಹೇಳೋದಲ್ಲ, ಮಾಡುವಾಗ ಹಳೆಯ ತಪ್ಪುಗಳು ಬಹಳಷ್ಟು ಕಡೆ ಆಗಿರುವುದು ಅನುಭವಕ್ಕೆ ಸಿಕ್ಕಾಗ ಸ್ವಲ್ಪ ಜಾಗ್ರತೆಯಿಂದ ಇರಿ. ಐದಾರು ಅಡಿಯ ಗಣಪನನ್ನ ಮಾತ್ರ ತಯಾರು ಮಾಡ್ಕೊಳ್ಳಿ. ಬಿಡುವಾಗ ಕಷ್ಟ ಆಗ್ಬಾರ್ದು. ನಿಮ್ಮ ಉತ್ಸಾಹ ಹುಮ್ಮಸ್ಸುಗಳಿಗೆ ತೊಂದರೆ ಆಗದೆ ಇರುವ ಹಾಗೆ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಹೋಗ್ಬೇಕು. ಅದನ್ನ ನೀಟ್ನೆಸ್ ಅಂತ ಹೇಳೋದು. ಎರ್ರ ಬಿರ್ರಿ ಯಾಕೆ ಮಾಡ್ತೀರಾ? ತಿಳುವಳಿಕೆ ಇಲ್ವಾ? ಅಥವಾ ಆಯೋಜನೆ ಮಾಡುವವರಿಗೆ ತಲೆಯೊಳಗಡೆ ಬುದ್ಧಿ ಇರೋದಿಲ್ವಾ? ಒಬ್ರು ನೀಟಾಗಿ ಸಂಯೋಜನೆ ಮಾಡಿ ಒಂದು ಕಾರ್ಯಕ್ರಮವನ್ನ ನೀಟಾಗಿ ಶಿಸ್ತಾಗಿ ತಕೊಂಡು ಹೋಗುವವರ ಕೈಯಲ್ಲಿ ಆ ಆಯ್ಕ ಏನದು ಗಣಪತಿಯ ಉತ್ಸವದ ಮಂಡಳಿಯ ಕಾರ್ಯನಿರ್ವಹಣೆ ಇದ್ರೆ ಇಂಥದ್ದೆಲ್ಲ ಸಮಸ್ಯೆಗಳೇ ಆಗಲ್ಲ. ರಸ್ತೆ ಮೇಲೆ ನೀವು ವಾಲಂಟಿಯರ್ಸ್ ಇರ್ಬೇಕು. ಗಣಪತಿಯನ್ನ ತೆಗೆದುಕೊಂಡು ಹೋಗ್ಬೇಕಾದ್ರೆ ಆಯಾಯ ಗಣಪತಿ ಇಡುವ ಮಂಡಳಿ ಇರುತ್ತಲ್ಲ ನಿಮ್ದು, ಯುವಕ ಯುವ ಸೇವಾ ಮಂಡಳಿಗಳಿರುತ್ತಲ್ಲ, ನೀವು ವಾಲಂಟಿಯರ್ಸ್ ಇರ್ಬೇಕು. ಆಮೇಲೆ ಪೊಲೀಸ್ನವರು ನಮಗ್ ರಕ್ಷಣೆ ಕೊಟ್ಟಿಲ್ಲ, ಅದೇನೋ ಬ್ಯಾರಿಕೇಟೋ ಏನೋ ಹಾಕ್ತಾರಲ್ಲ ಅದು ಹಾಕಿಲ್ಲ, ರೋಡ್ ರೆಡಿ ಮಾಡ್ಕೊಟ್ಟಿಲ್ಲ, ಆಮೇಲೆ ಅವನು ಬಂದವನು ಆ ಗಾಡಿ ಬಿಟ್ಟವನ್ ತಪ್ಪು ಮಾಡ್ದ, ಇನ್ನೊಬ್ರು ಮಾಡ್ದ ಅಂತ ಹೇಳೋದಲ್ಲ. ಎಲ್ಲರಿಗೂ ಉತ್ಸಾಹ ಇರತ್ತೆ. ಭಗವಂತನ ವಿಸರ್ಜನೆ, ಭಗವಂತನ ಕರ್ಕೊಂಬರೋದು, ಪೂಜೆ ಮಾಡ್ತಾರೆ ಅಂತ ಹೇಳಿದಾಗ ಯಾರು ಆ ಗಣಪತಿ ಇಡುವಂತಹ ಮಂಡಳಿ ಇದೆಯಲ್ಲ, ನಿಮ್ಮ ಯುವಕ ಯುವ ಸಂಘ ಇರತ್ತಲ್ಲ, ನಿಮ್ದು ಒಂದು ಕಮಿಟಿ ಇರತ್ತಲ್ಲ, ನೀವು ನೀವು ಸ್ವಯಂ ಸೇವಕರು ಅಲ್ಲಿ ಸಮವಸ್ತ್ರವನ್ನ ಹಾಕೊಂಡು ಗಣಪತಿ ವಿಸರ್ಜನೆ ಮಾಡುವ ಟೀಮ್ನವರು ಎಲ್ಲ ಬಂದಿರುವಂತಹ ಜನರ ನಿಮ್ಮ ಜೊತೆಗ್ ಬರ್ತಾರಲ್ವಾ, ಉತ್ಸಾಹಿಗಳು ಜನರು ಭಕ್ತಿಯಿಂದ ಗಣಪತಿಯನ್ನ ಬಿಡ್ಲಿಕ್ ಬರ್ತಾರಲ್ಲ, ಅವರೆಲ್ಲರ ಜೀವ ಮತ್ತೆ ಗೌರವ ಘನತೆಗಳನ್ನ ಕಾಪಾಡ್ಕೊಂಡು ಶಿಸ್ತಲ್ಲಿ ತೆಗೆದುಕೊಂಡು ಹೋಗಿ ಕಾರ್ಯಕ್ರಮವನ್ನ ವಿ- ಮುಗಿಸುವ ಕೆಲಸ ಗಣಪತಿಯನ್ನ ಶಿಸ್ತಲ್ಲಿ ತಕೊಂಡ್ ಬಂದ್ ಇಟ್ ಇಟ್ಟವ್ರದಾಗಿರತ್ತೆ ಅಲ್ವಾ? ಎಲ್ಲೂ ಕೂಡ ಒಂದು ಗೌಜಿ ಗದ್ದಲ ಬರ್ದೇ ಇರುವ ಹಾಗೆ ಕಾರ್ಯಕ್ರಮವನ್ನ ನಿಯೋಜನೆ ಮಾಡೋದು ಗಣಪತಿಯನ್ನ ಇಟ್ಟವರ ಕೆಲಸ ಆಗತ್ತೆ. ಕಾನೂನಿಗೆ ಬೈಯೋದು, ಸರ್ಕಾರಕ್ಕೆ ಬೈಯೋದು, ರಸ್ತೆಗೂ ಬೈಯೋದು, ರಸ್ತೆ ಸರಿ ಇಲ್ಲ ಅಂತ, ಆಮೇಲೆ ವಾಹನಗಳು ಚಲಾಯಿಸೋರು, ಒಂದೊಂದು ದುರಂತಗಳಿಗೆ ನಾವು ಹೊಣೆ ಮಾಡಕ್ಕಾಗಲ್ಲ, ಅದು ಅಚಾನಕ್ ಆಗಿರೋದಕ್ಕೆ ಏನು ಮಾಡಕ್ಕಾಗಲ್ಲ. ಆದ್ರೆ ನಮ್ಮ ನಿರ್ಲಕ್ಷ್ಯತನದಿಂದ ಯಾವುದು ಆಗದೆ ಇರುವ ಹಾಗೆ ನೋಡ್ಕೊಳ್ಳೋದು ನಮ್ಮ ಹೊಣೆ. ಇದನ್ನ ನಾನು ಹೇಳೋದು. ಏನ್ ಹೇಳಿ? ಮತ್ತೆ ನೆಟ್ವರ್ಕ್ನ ಸ್ವಲ್ಪ ನಮ್ಮ ಬಾಲಗಂಗಾಧರ್ ತಿಲಕ್ನವರು ಗಣೇಶ ಉತ್ಸವ ಹಬ್ಬದಿಂದ ಪಬ್ಲಿಕ್ ಹಬ್ಬ ಮಾಡಿದರು. ಖಂಡಿತ ಅದು ಮಾಡಿ ಬಿಡೋದಿಲ್ಲ ಬಿಡೋದಿಲ್ಲ. ನೆಟ್ವರ್ಕ್ನ ಸಮಸ್ಯೆ ನೆಟ್ವರ್ಕ್ನ ಸಮಸ್ಯೆ ಸ್ವಲ್ಪ ಇದೆ ಸ್ನೇಹಿತರೆ, ಇರಲಿ ಸಮಸ್ಯೆ ಸ್ವಲ್ಪ ಇದೆ ಸ್ನೇಹಿತರೆ, ಇರಲಿ. ಮತ್ತೆ ಓಕೆ, ಬಾಲಗಂಗಾಧರ ತಿಲಕ್. ಓಕೆ.